45 ಕೋಟಿ ರೂಪಾಯಿ ಅಲ್ಲ, 67 ಕೋಟಿ ರೂಪಾಯಿ ಅಲ್ಲ ಹಗರಣವನ್ನು ಮಾಡಿ ಮೂರು ಕಂಪನಿಗಳಿಗೆ ಹಣವನ್ನು ವರ್ಗಾವಣೆ ಮಾಡಿ ಅವರಿಂದ ಕಿಕ್ ಬ್ಯಾಕ್ ತಗೊಂಡು ಶ್ರೀರಾಮುಲು ಅವರಿಗೆ ವಿಚಾರವನ್ನ ಎಂಡಿ ಮುಟ್ಟಿಸಿದಾಗ ಶ್ರೀರಾಮುಲು ಅವರಿಗೆ, ಅಂದಿನ ಸಾರಿಗೆ ಸಚಿವರಿಗೆ ವಿಚಾರವನ್ನು ಮುಟ್ಟಿಸಿದಾಗ ಯಾವುದೇ ಕಾರಣಕ್ಕೂ ಅವರು ಆ ಹಗರಣವನ್ನು ಮುಚ್ಚಾಕಿ ಮುಖ್ಯಮಂತ್ರಿಯವರ ಬಳಿಗೆ ಹೋಗುತ್ತೆ, ಬೊಮ್ಮಾಯಿಯವರ ಬಳಿಗೆ. ಬೊಮ್ಮಾಯಿಯವರು ಸಹ ಹಗರಣವನ್ನು ಹಂಗೆ ಮುಚ್ಚಾಕ್ತಾರೆ. ಮೂರೇ ಮೂರು ಸಂಸ್ಥೆಗಳು ಕರ್ನಾಟಕ ರಾಜ್ಯದ ಕಾನೂನನ್ನು ಉಲ್ಲಂಘನೆ ಮಾಡಿ ಮೂರು ಸಂಸ್ಥೆಗಳಿಗೆ SS enterprises, Mayura enterprises, Vanisa enterprises, ಈ ಮೂರು ಕಂಪನಿಗಳಿಗೆ 47 ಕೋಟಿ ರೂಪಾಯಿಗಳ ಹಣವನ್ನ ವರ್ಗಾವಣೆ ಮಾಡಿ 5 ಲಕ್ಷ ರೂಪಾಯಿ.
ಬಂಧುಗಳೇ, ಆಯ್ತಿರೋ ವೇದಿಕೆ ಮೇಲಿರುವಂತ ವೇದಿಕೆ ಇರುವಂತ ಎಲ್ಲ ನಮ್ಮ ನಾಯಕರುಗಳೇ, ಆಯ್ತಿರೋ ಸ್ವಲ್ಪ ವೇದಿಕೆ ಇರುವಂತ ಎಲ್ಲ ನಮ್ಮ ನಾಯಕರುಗಳೇ, ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ನಮ್ಮ ಮಂತ್ರಿಮಂಡಲದ ಎಲ್ಲ ನಮ್ಮ ಸಹೋದ್ಯೋಗಿಗಳೇ, ಸುಮಾರು ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಂತ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರ, ಸ್ನೇಹಿತರೆ, ಬಹಳ ಜನ ಹಿರಿಯ ನಾಯಕರುಗಳು, ಮಂತ್ರಿಗಳೆಲ್ಲ ಕೂಡ ಮಾತಾಡಿದ್ದಾರೆ. Channapatnaದಲ್ಲಿ ಒಂದು ಐತಿಹಾಸಿಕವಾದಂತಹ ಸಭೆ ನಡೀತಾ ಇದೆ. ಇದು ಬಿಜೆಪಿ ಜನತಾದಳ ಪಾದಯಾತ್ರೆ ಅಲ್ಲ, ಇದು ಪಾಪ ವಿಮೋಚನಾ ಪಾದಯಾತ್ರೆ. ಅವರು ಮಾಡಿರುವಂತಹ ಎಲ್ಲ ಪಾಪಗಳನ್ನ ವಿಮೋಚನೆ ಮಾಡಿಕೊಳ್ಳಿಕ್ಕೆ ಈ ಪಾದಯಾತ್ರೆಯನ್ನ ಮಾಡಿದ್ದಾರೆ. ನಾನು ಬಿಡದಿ ಒಂದು ಮಾತು ಹೇಳಿದೆ, ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳಿಂದ ಪಾದಯಾತ್ರೆ ಅಂತ.
ನಿನ್ನೆ ಕೂಡ ನಾನು ಅನೇಕ ವಿಚಾರಗಳನ್ನ ಚೆಲ್ಲಿದ್ದೇನೆ. ಇವತ್ತು Channapatnaದಲ್ಲಿ ನಾವಿದ್ದೇವೆ. ನಮ್ಮ ಎಲ್ಲ ಮಂತ್ರಿಗಳು ಇನ್ನೂ ಬಹಳ ಜನ ಮಾತಾಡಿದ್ರು, ಲಾಡರು, ಬೇರೆ ಸ್ನೇಹಿತರುಗಳು, ಶಾಸಕರು ಎಲ್ಲ ಮಾತಾಡಿದ್ರು. ಟೈಮ್ ಆಯ್ತು, ನಮ್ಗೆ 4 ಗಂಟೆ ಬೆಂಗಳೂರಲ್ಲಿ ಮೀಟಿಂಗ್ ಇದೆ. ಆ ದೃಷ್ಟಿಯಿಂದ ನಾನೇ ಇನ್ನ ಒತ್ತಾಯಿತು ಅಂತ ಹೇಳಿ ಪ್ರಾರಂಭವನ್ನು ನಾನು ಮಾಡ್ತಾ ಇದ್ದೇನೆ. ನಿಮಿಷ ಗಂಗಾಧರ್ ಮಾತಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ. ಈ ಏನು ಈ ಅವಕಾಶ, ಇಂದಿರಾ ಗಾಂಧಿಯವರು ಒಂದು ಮಾತು.